ಹಾಯ್ ಎಲ್ರಿಗೂ ನಮಸ್ತೆ, ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತು ಒಂದು ಒಳ್ಳೆ ವಿಡಿಯೋ ತೊಗೊಂಡು ಮುಂದೆ ಬಂದಿದ್ದೀನಿ. ಕಳೆದ ವಿಡಿಯೋಗಳಲ್ಲೂ ನೋಡಿದ್ದೀರಾ, ಸೊ ಒಳ್ಳೆ ಕಂಟೆಂಟ್ ಇರೋವಂಥ ವಿಡಿಯೋನೇ ಇವತ್ತು ಕೂಡ ಅದೇ ಥರನೇ ಇರೋವಂಥದ್ದು ವಿಡಿಯೋ. ಏನಂತ ಅಂದರೆ ಇವಾಗ ಎಲ್ಲ ಕಡೆ ಟ್ರೆಂಡಿಂಗಲ್ಲಿರುವಂಥದ್ದು ಫೇಸ್ ಗ್ಲೋಯಿಂಗ್ ಬರುವಂಥ ಆಯಿಲ್, ಅದನ್ನು ಹೇಗೆ ರೆಡಿ ಮಾಡೋದು ಅಂತ ಅಂದ್ಬಿಟ್ಟು. ಸೊ ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾನು ಮುಂಚೆನೇ ಈ ವಿಡಿಯೋಸ್ಗಳು ಅಥವಾ ಬೇರೆ ಕಡೆ ಎಲ್ಲ ಫುಲ್ಲು ಟ್ರೆಂಡಿಂಗಲ್ಲಿ ಇರೋದು ನೋಡಿಬಿಟ್ಟು ನನಗೂ ಕೂಡ ಫೇಸಲ್ಲಿ ತುಂಬಾ ಪ್ರಾಬ್ಲಮ್ ಇತ್ತು. ಅಂದರೆ ಕಪ್ಪು ಕಲೆ ಆಗಿರ್ಬೋದು ಕಣ್ ಕೆಳಗಡೆಗೆ, ಮತ್ತು ಸ್ಕಿನ್ ಎಲ್ಲ ಒಂಥರ ಡ್ರೈ ಆಗೋ ಥರ, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಇತ್ತು. ಸೊ ನಾನು ಅದನ್ನು ಸ್ವಲ್ಪ ಮಾಡಿಕೊಂಡು ಟ್ರೈ ಮಾಡಿದ್ದಕ್ಕೆ ಸೊ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ಈ ಆಯಿಲ್ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಬೇಕು, ನಿಮಗೂ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇದನ್ನು ಇವಾಗ ಹೇಗೆ ಮಾಡೋದು, ಇದಕ್ಕೆ ಏನೇನು ಹಾಕ್ತೀನಿ ಅಂತ ಅಂದ್ಬಿಟ್ಟು ನಿಮಗೂ ತೋರಿಸ್ತೀನಿ. ಮಾಡೋಣ, ಓಕೆನಾ? ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ.
ನಮ್ಮನೇಲಿ ಈ ಆಯಿಲ್ ಇರೋದ್ರಿಂದ ನಾನಿವತ್ತು ಒಂದು ಸ್ವಲ್ಪ ಮಾತ್ರ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ, ನಿಮಗೂ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ. ಸೊ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಶುದ್ಧ ಕೊಬ್ಬರಿ ಎಣ್ಣೆ, ಗಾಣದಿಂದ ಮಾಡಿಸಿರೋವಂಥದ್ದು. ಮನೆಯಲ್ಲಿ ಕೊಬ್ಬರಿ ತೊಗೊಂಡೋಗಿ ರೆಡಿ ಮಾಡಿಸ್ಕೊಂಡಿರೋವಂಥ ಕೊಬ್ಬರಿ ಎಣ್ಣೆ ಇದು. ಸೊ ಇದಕ್ಕೆ ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ಕೊತಾ ಇದ್ದೀನಿ, ಆರೆಂಜ್ ಸಿಪ್ಪೆ ಹಾಕ್ಕೊತಾ ಇದ್ದೀನಿ. ಅದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ ಮತ್ತು ಸ್ಕಿನ್ಗೂ ಕೂಡ ತುಂಬಾ ಉಪಯೋಗ ಆಗುವಂಥದ್ದು. ಅದಾದಮೇಲೆ ಸ್ವಲ್ಪ ಬೀಟ್ರೋಟು ಮತ್ತು ಸ್ವಲ್ಪ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ನಾನು ಒಂದು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ನಾನೆಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಅದು ಬಿಸಿ ಆಗಬೇಕು. ಅದಾದಮೇಲೆ ನಾನು ಆಲಿವ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸೊ ಇದು ಪ್ಯೂರ್ ಆಗಿರುವಂಥದ್ದು, ಮತ್ತು ಇದು ಫೇಸ್ಗೆ, ಅಡುಗೆಗೆ ಎಲ್ಲದಕ್ಕೂ ಯೂಸ್ ಮಾಡುವಂಥ ಆಯಿಲ್ ಇದು. ಇದಾದಮೇಲೆ ಆಲ್ಮಂಡ್ ಆಯಿಲ್, ಅಂದರೆ ಬಾದಾಮಿ ಎಣ್ಣೆ. ಇದು ಕೂಡ ಸ್ಕಿನ್ಗೆ ತುಂಬಾ ಒಳ್ಳೆಯದು, ಮತ್ತು ಸ್ಕಿನ್ ಗ್ಲೋ ಬರೋದಕ್ಕಾಗಿರ್ಬೋದು, ಕಪ್ಪು ಕಲೆಗಳಿದ್ದರೆ ಹಿಂಗೆ ಇಂಥದಕ್ಕೆಲ್ಲದಕ್ಕೂ, ಮತ್ತು ಪಿಂಪಲ್ ಆಗಿರುತ್ತೆ, ಮತ್ತು ಮಾರ್ಕ್ಗಳೆಲ್ಲ ಮುಖದ ಮೇಲೆ ಇರುತ್ತೆ, ಅಂಥದಕ್ಕೆಲ್ಲ ತುಂಬಾ ಒಳ್ಳೆಯದಿದು. ಸೊ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಸೊ ನೋಡಿ, ಇದು ಅದು ಕ್ಯಾರೆಟು ಬೀಟ್ರೋಟಲ್ಲೆಲ್ಲ ನೀರಿನ ಅಂಶ ಇರುತ್ತಲ್ಲ, ಆ ಟೈಮಲ್ಲಿ ಈ ಥರ ನೊರೆ ಬರುತ್ತೆ. ಆ ನೊರೆ ಪೂರ್ತಿ ಕಮ್ಮಿ ಆಗೋವರೆಗೂ ನಾವು ಕುದಿಸ್ಕೊಬೇಕಾಗುತ್ತೆ. ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡು, ಅಂದರೆ ಕಮ್ಮಿ ಉರಿನಲ್ಲಿ ಇಟ್ಕೊಂಡು ಇದನ್ನು ಕುದಿಸ್ಕೊಬೇಕಾಗುತ್ತೆ. ಸೊ ನೋಡಿ, ಆ ಕ್ಯಾರೆಟೆಲ್ಲ, ಕ್ಯಾರೆಟು ಬೀಟ್ರೋಟೆಲ್ಲ ಅದು ಆ ನೀರಿನ ಅಂಶ ಎಲ್ಲ ಹೋಗಬೇಕು. ಆ ಥರ ಆಗೋವರೆಗೂ ಕುದಿಸ್ಕೊಂಡು ಮತ್ತು ನಾನು ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಅದೊಂದು ಸ್ವಲ್ಪ ತಣ್ಣಗಾಗೋವರೆಗೂ ಬಿಡ್ತೀನಿ. ಯಾಕೆಂದರೆ ಎಣ್ಣೆ ಬಿಸಿ ಇರಬೇಕಾದ್ರೆ ಇನ್ನೂ ಏನಾದ್ರೂ ಸ್ವಲ್ಪ ಹಸಿ ಇತ್ತು ಅಥವಾ ಈ ಥರದ್ದು ಏನೋ ಇತ್ತು ಅಂತಂದರೆ ಆ ಬಿಸಿನಲ್ಲೇನೆ ಅದು ನೀಟಾಗಿ ಆ ಕ್ಯಾರೆಟು ಮತ್ತು ಬೀಟ್ರೋಟಲ್ಲಿರುವಂಥ ರಸ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಸೊ ನೋಡಿ, ಈ ತಣ್ಣಗಾದ್ಮೇಲೆ, ತಣ್ಣಗೆ ಅಂದರೆ ತುಂಬ ತಣ್ಣಗೆ ಮಾಡೋದು ಬೇಡ, ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಆದಮೇಲೆ ಈ ನೊರೆ ಅಂಥದ್ದು ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ನಾನು ಸೋಸ್ಕೊತಾ ಇದ್ದೀನಿ. ಅಂದರೆ ಬೇರೆ ಒಂದು ಗ್ಲಾಸ್ಗೆ ಸೋಸ್ಕೊತಾ ಇದ್ದೀನಿ. ಆಯಿಲ್ ನೋಡಿ ಏನು ಸಖತ್ತಾಗಿ ಎಷ್ಟು ಕಲರಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ ಮಾತ್ರ ಘಮ ಅಂತೂ ಸ್ಮೆಲ್ಲು ಘಮ ಘಮ ಅಂತ ಇರುತ್ತೆ. ಸೊ ಇವಾಗ ನಾನು ಹೇಗೆ ಹಚ್ಕೊಳ್ಳೋದು ಅಂತಲೂ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಇವತ್ತು ನನ್ನ ಫೇಸ್ಗೆ ಏನೂ ಹಾಕಿಲ್ಲ. ನಾನು ಕಳೆದ ಒಂದು ವಾರ ಹದಿನೈದು ದಿವಸದಿಂದ ಈ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಸ್ಕಿನ್ನು ಎಷ್ಟು ಚೇಂಜಸ್ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಏನು ಕ್ರೀಮ್ ಅಥವಾ ಏನೂ ಹಾಕಿಲ್ದೇ ಇರುವಂಥದ್ದು. ಆದ್ರೂ ಇನ್ನೊಂದು ಸಲ ಮುಖ ತೊಳ್ಕೊಂಬಂದು ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಮುಖ ತೊಳ್ಕೊಂಬಂದು ಇವಾಗ ಹಚ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಆಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಕಣ್ಣು ಕೆಳಗಡೆ ನೀವು ನೋಡ್ಬೋದು ಎಷ್ಟು ಕಪ್ಪು ಕಲೆ ಇದೆ ಅಂತ ಅಂದ್ಬಿಟ್ಟು. ಇನ್ನೂ ತುಂಬ ಜಾಸ್ತಿ ಇತ್ತು, ಇವಾಗ ಅದು ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾಯಿದೆ. ಸೊ ಹಂಗಾಗ್ಬಿಟ್ಟು ನನಗೆ ರಿಸಲ್ಟು ಚೆನ್ನಾಗಿದೆ ಸಿಕ್ಕಿದೆ, ಮತ್ತು ಈ ಆಯಿಲ್ ಚೆನ್ನಾಗಿದೆ ಅಂತ ಗೊತ್ತಾದ ಮೇಲೆ ನಾನು ಈ ವಿಡಿಯೋ ಮಾಡಿಬಿಟ್ಟು ನಿಮಗೂ ತೋರಿಸ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಈ ಆಯಿಲ್ ತೊಗೊಂಡು ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಅಂದರೆ ಕೆನ್ನೆ, ಕಣ್ಣತ್ರ ಎಲ್ಲನ ಮಸಾಜ್ ಮಾಡ್ಕೊಬೇಕು. ಹೆಂಗೆ ಅಂತಂದರೆ ಕೆಳಗಡೆಯಿಂದ ಮೇಲ್ಗಡೆಗೆ ಮಸಾಜ್ ಮಾಡ್ಕೊಬೇಕು. ಸೊ ಮೇಲಿಂದ ಕೆಳಗಡೆ ಮಾಡ್ಕೊಳ್ಳೋದು ಬೇಡ, ಕೆಳಗಡೆಯಿಂದ ಮೇಲ್ಗಡೆಗೆ ನೀಟಾಗಿ ಹಚ್ಕೊಂಡು ಮೊದಲು. ಸೊ ನಾನು ನಾವು ಮೂಗತ್ರ ಮತ್ತು ಹಣೆ ಮೇಲೆ ಎಲ್ಲ ಕಡೆನೂ, ಮೂಗತ್ರ ಅಂತೂ ಈ ವೈಟ್ ಡೆಡ್ಸು, ಡಾರ್ಕ್ ಡೆಡ್ಸ್ ಎಲ್ಲ ಇರೋದೆಲ್ಲನೂ ನೀಟಾಗಿ ಕ್ಲೀನಾಗುತ್ತೆ. ಮಾತ್ರ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ ಈ ಆಯಿಲಿಂದನ. ನಾನು ಸುಮ್ಮನೆ ಏನೋ ಖುಷ್ಬು ಆಯಿಲು ಈ ಥರ ಏನೋ ಹೇಳ್ತಾರೆ, ಇದು ಪ್ರಯೋಜನ ಇಲ್ಲ ಅಂದ್ಕೊಂಡಿದ್ದೆ. ಬಟ್ ನನಗೆ ಟ್ರೈ ಮಾಡಾದಮೇಲೆ ಗೊತ್ತಾಯಿತು ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈ ಆಯಿಲ್ನ ಆಯಿಲ್ ಸ್ಕಿನ್ನವರು ಒಂದು ಹಚ್ಕೊಂಡು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದೊಳಗೆ ಮುಖ ತೊಳೆಯೋದು ಒಳ್ಳೆಯದು. ಆದರೆ ಡ್ರೈ ಸ್ಕಿನ್ನವರು ಇದನ್ನು ಹಚ್ಕೊಂಡು ಒಂದು ಎರಡು ಗಂಟೆ ಟೈಮು ಅಥವಾ ಒಂದು ಒಂದೂವರೆ ಗಂಟೆ ಎರಡು ಗಂಟೆ ಟೈಮ್ವರೆಗೂ ಬಿಟ್ಕೊಂಡು ಮುಖ ತೊಳೆಯೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ನಲ್ಲಿರುವಂಥ ಆಲ್ ಪ್ರಾಬ್ಲಮ್ಸ್ಗೆ ಇದೊಂದು ಆಯಿಲ್ ಸಾಕು ಅಂತಲೇ ಹೇಳ್ಬೋದು. ಸ್ಕಿನ್ನು ಗ್ಲೋ ಬರುತ್ತೆ, ಮತ್ತು ಯಾವುದೇ ರೀತಿಯ ಕಲೆಗಳಿದ್ದರೆ ಮತ್ತು ಮತ್ತು ಡ್ರೈ ಆಗ್ತಾ ಇರುತ್ತೆ ಸ್ಕಿನ್ನೆಲ್ಲ, ಆ ಥರದ್ದು ಏನೇ ಪ್ರಾಬ್ಲಮ್ಸ್ ಇದ್ರೂ ಸೊ ಈ ಆಯಿಲ್ ಒಂದು ಸಾಕು, ನಿಮ್ಮ ಸ್ಕಿನ್ನು ಚೆನ್ನಾಗಿ ಕಾಣಿಸೋದಕ್ಕೆ, ನೀವು ಚೆನ್ನಾಗಿ ಕಾಣಿಸೋದಕ್ಕೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ಅದು ಆ ಮಾರ್ಕ್ ಎಷ್ಟೋ ಕಮ್ಮಿ ಆಗಿದೆ ನನ್ನ ಫೇಸಲ್ಲಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು, ಹಾಗಾಗ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದೇನಾದರೂ ನಿಮಗೇನಾದರೂ ಬೇಕಿದ್ದಲ್ಲಿ, ಈ ಆಯಿಲ್ ಬೇಕು ಅಂತ ಇದ್ದಲ್ಲಿ, ಸೊ ನನಗೆ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಆಗ್ತಾಯಿದೆ. ಆ ಬೇಕಿದ್ದಲ್ಲಿ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಮಗೂ ಕೂಡ ಕಳಿಸ್ತೀನಿ. ಇಲ್ಲ ನಾವೇ ಮನೇಲಿ ಮಾಡ್ಕೊತೀವಿ ಅಂದ್ರೂ ಕೂಡ ಮಾಡ್ಕೊಬೋದು. ಇಲ್ಲ ನಮಗೆ ಟೈಮ್ ಇಲ್ಲ, ನಮಗೆ ಕೆಲಸ ಇರುತ್ತೆ ಅಂತ ಅಂದರೆ, ಸೊ ಖಂಡಿತ ನಿಮಗೋಸ್ಕರ ನಾನು ಇದನ್ನು ರೆಡಿ ಮಾಡಿಬಿಟ್ಟು ಕಳಿಸ್ತೀನಿ. ಸೊ ಯಾರೇ ಆದ್ರೂ ನನಗೆ ಒಂದು ಕಾಲ್ ಅಥವಾ ಮೆಸೇಜ್ ಮಾಡಿಬಿಟ್ಟು ಇನ್ಫಾರ್ಮ್ ಮಾಡಿ. ಸೊ ನೋಡಿ, ನಾನು ಮಸಾಜೆಲ್ಲ ಆದಮೇಲೆ ಹೋಗ್ಬಿಟ್ಟು ಮುಖ ತೊಳ್ಕೊಂಡು ಬಂದೆ. ನೋಡಿ, ಅದು ಸ್ಕಿನ್ನೆಲ್ಲ ಎಷ್ಟು ಗ್ಲಾಸಿ ಲುಕ್ ಇದೆ ಮತ್ತು ಎಷ್ಟು ಗ್ಲೋ ಬರ್ತಾಯಿದೆ, ನೀವು ಕಣ್ಣತ್ರ ನೋಡ್ಬೋದು. ಸೊ ಹಿಂಗೆ ಸ್ವಲ್ಪ ಕಮ್ಮಿ ಆಗಿದೆ. ಈ ಥರ ನಾನು ಏನಂತ ಅಂದರೆ ಒಂದು ಫೋರ್ ಫೈವ್ ಟೈಮ್ಸ್ ಹಚ್ಕೊಂಡಿರ್ಬೋದು. ಸೊ ನನಗೆ ತುಂಬಾ ಖುಷಿ ಆಗುತ್ತೆ. ಮತ್ತು ನನ್ನ ಮಗಳಿಗೂ ಕೂಡ
ಈ ಆಯಿಲಿಂದ ಫೇಸ್ಗೆ ಹಚ್ಚಿ ಅವಳಿಗೂ ಕೂಡ ಮಸಾಜ್ ಮಾಡಿ ಮುಖ ತೊಳೆಸಿರೋದ್ರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅವಳ ಫೇಸು ಕೂಡ ಗ್ಲೋ ಬರ್ತಾಯಿದೆ. ಅವಳಿಗೆ ಬಿಸಿಲಲ್ಲಿ ಓಡಾಡೋದ್ರಿಂದ ಫುಲ್ಲು ಕಪ್ಪು ಕಪ್ಪಗೆ ಮಾರ್ಕ್ ಥರ ಇತ್ತು, ಅದು ಕೂಡ ಎಲ್ಲ ಕ್ಲಿಯರ್ ಆಗಿದೆ. ಅವಳು ಕೂಡ ತುಂಬಾ ಖುಷಿಪಟ್ಟಳು. ಆ ಥರ ಒಳ್ಳೆ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ಈ ಆಯಿಲ್ನ ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಬೇಕಿದ್ದಲ್ಲಿ ಡಿ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾಯಿದೆ, ಆರ್ಡ್ರು ಮಾಡಿ ನೀವು ತೊಗೊಳ್ಳಿ. ನಿಮ್ಮಲ್ಲಿರೋ ಮುಖದ ಮೇಲಿರೋ ಕಲೆಗಳು ಕೂಡ ಹೋಗಲಿ, ಸೊ ನೀವು ಚೆನ್ನಾಗಿ ಕಾಣಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಸೊ ವಿಡಿಯೋ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತ, ಬೇರೆಯವ್ರಿಗೂ ಕೂಡ ಉಪಯೋಗ ಆಗಲಿ ಅಂತ ಹೇಳ್ತಾ, thank you.